ನೋಡಿ, ತುಪ್ಪದಲ್ಲಿ ಕರಿದ ಚಿರೋಟಿ ರವೆ ಚಿರೋಟಿ ರವೆ ಉಂಡೆ ರೆಡಿಯಾಗಿದೆ. ಒಂದು ಕಪ್ ಚಿರೋಟಿ ರವೆ, ಮುಕ್ಕಾಲು ಪಾವು ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪೌಡ್ರ್ ಹಾಕೋಬೋದು, ಇಲ್ಲಾಂದರೆ ಏಲಕ್ಕಿ ಜಜ್ಜಿ ಹಾಕೋಬೋದು. ಒಂದು ಕಪ್ ತುಪ್ಪ, ಒಂದು ಕಪ್ ಹಾಲು. ಈಗ ಮೇನ್ ಬೇಕಾಗಿರೋದು ಕೊಬ್ಬರಿ ತುರಿ. ಈಗ ತುರಿದು ಇಟ್ಕೋತಾ ಇದ್ದೀನಿ. ಈಗ ಒಂದು ಪ್ಯಾನಲ್ಗೆ ಒಂದು ಟೂ ಸ್ಪೂನು ತುಪ್ಪ ಹಾಕ್ಕೊಳ್ಳೋಣ. ಈಗ ಒಂದು ಕಪ್ ಚಿರೋಟಿ ರವೆ ಹಾಕೊಳ್ಳೋಣ. ಹಿಂಗೆ ಬ್ರೌನಿಷ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿನೂ ಅಲ್ಲ, ಮೀಡಿಯಮೂ ಅಲ್ಲ, ಸ್ವಲ್ಪ ಒಂದು ಬ್ರೌನಿಷ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಹಾಕಿ ಯಾಕೆ ನಾವು ಫ್ರೈ ಮಾಡ್ಕೋತೀವಿ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಕ್ರಿಪ್ಸಿಯಾಗಿ ಬರುತ್ತೆ. ನೋಡಿ, ಈಗ ಆವಾಗಲೇ ತುರಿದು ಇಟ್ಕೊಂಡಿದ್ವಲ್ಲ ಕೊಬ್ಬರಿ, ಅದನ್ನು ಒಂದು ಕಪ್ ಗ್ರೈಂಡ್ ಮಾಡ್ಕೊಳ್ಳೋಣ, ಒಂದೆರಡು ರೌಂಡು. ಈಗ ನೆಕ್ಸ್ಟ್ ಒಂದು ಕಪ್ಪು ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆನ ಹಿಂಗೆ ಪೌಡ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಹಂಗೆ ಹಾಕಿದ್ರು ಹಾಕೋಬೋದು. ನೆಕ್ಸ್ಟು ಒಂದು ಪ್ಯಾನ್ಗೆ ಒನ್ ಆ್ಯಂಡ್ ಹಾಫ್ ಸ್ಪೂನ್ ತುಪ್ಪ ಹಾಕೊಳ್ಳೋಣ, ಸ್ವಲ್ಪ ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊಳ್ಳೋಕ್ಕೆ. ಈಗ ಸ್ವಲ್ಪ ತುಪ್ಪ ಕಾದಿದೆ, ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಕೊಳ್ಳೋಣ. ಬ್ರೌನಿಷ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಲೈಟಾಗಿ ಬ್ರೌನಿಷ್ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಬ್ರೌನಿಷ್ ಬಂದಮೇಲೆ ಇದನ್ನ ತೆಗೆದಿಟ್ಕೊಳ್ಳೋಣ. ನೋಡಿ, ಈಗ ತೆಗೆದಿಟ್ಕೊಳ್ಳೋಣ ಗೋಡಂಬಿನ ಒಂದು ಪ್ಲೇಟ್ಗೆ.
ಈಗ ನೆಕ್ಸ್ಟ್ ಇದಕ್ಕೆ ದ್ರಾಕ್ಷಿ ಹಾಕೊಳ್ಳೋಣ. ನೋಡಿ, ಚೆನ್ನಾಗಿ ಉಬ್ತಾ ಇದೆ ದ್ರಾಕ್ಷಿ. ಈಗ ಇದನ್ನ ತೆಗೆದಿಟ್ಕೊಳ್ಳೋಣ. ಈಗ ಅದೇ ತುಪ್ಪಕ್ಕೆ ತುಪ್ಪ ವೇಸ್ಟ್ ಆಗಬಾರ್ದು ಅಂತ ಚಿರೋಟಿ ರವೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಬ್ರೌನಿಶ್ ನಿಮಗೆ ಕಾಣಿಸ್ತಾ ಇದೆ. ಇದಕ್ಕೆ ಈಗ ಕೊಬ್ಬರಿ ಹಾಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ನಾವು ರುಬ್ಕೊಂಡಿದ್ವಲ್ಲ, ಸಕ್ಕರೆ ಪೌಡ್ರು ಹಾಕೊಳ್ಳೋಣ. ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಒಂದು ಪಾವು ಚಿರೋಟಿ ರವೆ, ಮುಕ್ಕಾಲು ಪಾವು ಸಕ್ಕರೆ, ಅದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಈಗ ಫ್ರೈ ಮಾಡ್ಕೊಳ್ಳೋಣ. ಈಗ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು, ಒಂದು ಸ್ವಲ್ಪನೂ ಗಂಟಿರಬಾರ್ದು. ಹ್ಞೂ ನೋಡಿ, ಹಿಂಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಏನೇ ಸ್ವೀಟ್ ಮನೇಲಿ ಮಾಡಬೇಕಾದ್ರೂ ಸ್ವಲ್ಪ ನಿಧಾನಕ್ಕೆ ತಾಳ್ಮೆಯಿಂದ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟ್ ಏಲಕ್ಕಿ ಪೌಡ್ರ್ ಹಾಕೋಣ, ಒಂದು ಸ್ಪೂನು. ಇದಕ್ಕೆ ಏಲಕ್ಕಿ ಜಜ್ಜು ಕೂಡ ಹಾಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ದ್ರಾಕ್ಷಿ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದು ಹಾಕೋಣ. ನೋಡಿ, ಫ್ಲೇವರ್ ಗಮ್ ಅಂತ ಬರ್ತಾ ಇದೆ. ಒಂದು ಕಪ್ ಹಾಲು ಹಾಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಹಾಲನ್ನ ಒಂದೇ ಸಮ ಹಾಕ್ಬಾರ್ದು, ನಿಧಾನಕ್ಕೆ ಹಾಕೊಳ್ಳೋಣ. ನೋಡಿ, ಈಗ ನಿಧಾನಕ್ಕೆ ಹಾಲು ಹಾಕೊಳ್ಳೋಣ ಈ ಕೈಯಲ್ಲಿ. ಈಗ ಹಂಗೆ ಸಡನ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬೇಗ ಬಿಸಿ ಇದ್ದಾಗಲೂ ಕೂಡ ಉಂಡೆ ಕಟ್ಕೋಬೇಕು, ಸ್ಮೂತಾಗಿ ಚೆನ್ನಾಗಿ ಬರುತ್ತೆ.
ಈಗ ಇನ್ನೊಂದು ಸ್ವಲ್ಪ ಹಾಲು ಹಾಕೋತಾ ಇದ್ದೀನಿ. ಹಿಂಗೆ ನಿಧಾನಕ್ಕೆ ತುಂಬ ನೀಟಾಗಿ ಮೆತ್ತಗೆ ತಿರ್ಕೊಳ್ಳೋಣ. ಚೂಲು ಹಾಲನ್ನ ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಒಂದು ನಿಮಿಷ ಪ್ಲೇಟ್ ಹಾಕಿ ಮುಚ್ಚಿಬಿಡೋಣ. ಈಗ ಪ್ಲೇಟ್ ತೆಗೆದಿಟ್ಕೊಳ್ಳೋಣ. ಟೂ ಮಿನಿಟ್ಸ್ ಆಗಿದೆ. ಹಿಂಗೆ ಕೈ ಆಡಿಸ್ಕೊಳ್ಳೋಣ. ಹಿಂಗೆ ತಿರಿದು ಇಟ್ಕೊಳ್ಳೋಣ. ಈಗ ನೆಕ್ಸ್ಟ್ ಇದನ್ನ ಬಿಸಿ ಬಿಸಿಲೇ ಉಂಡೆ ಕಟ್ಟಬೇಕು, ಸ್ಮೂತಾಗಿ ಬರುತ್ತೆ. ಇದನ್ನ ಒಬ್ರಿಗೆ ಮಾಡೋಕ್ಕಾಗಲ್ಲ, ಈಗ ನಮ್ಮಮ್ಮ ಮಾಡ್ತಾಯಿದ್ದಾರೆ ಸಪೋರ್ಟು. ನೋಡಿ, ಹಿಂಗೆ ಮಾಡಿಕೊಂಡು ಬಿಸಿ ಬಿಸಿಲೇ ಹಾಕೋಬೇಕು. ಬಿಸಿ ಬಿಸಿಲೇ ಬಿಸಿ ಬಿಸಿ ಇರುತ್ತೆ. ಹಿಂಗೆ ಉಂಡೆ ಮಾಡಿಕೊಂಡು ಇಲ್ಲೊಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಚೆನ್ನಾಗಿ ಪ್ರೆಸ್ ಮಾಡಿ ಉಂಡೆ ಮಾಡಿದ್ರೆ ಸ್ಮೂತಾಗಿ ಚೆನ್ನಾಗಿ ಕುಂತ್ಕೊಳ್ಳುತ್ತೆ. ಹಿಂಗೆ ಸ್ಮೂತಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಉಂಡೆ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಅಲ್ಲಿಗೆ ತೆಗೆದಿಟ್ಕೊಳ್ಳೋಣ. ಹಿಂಗೇನೆ ಎಲ್ಲ ಹಿಂಗೆ ಮಾಡ್ಕೊಳ್ಳೋಣ ಉಂಡೆ.
ನೋಡಿ, ಈಗ ಉಂಡೆ ರೆಡಿ ಇದೆ. ರವೆ ಉಂಡೆ ನಾವು ಊರ ಸೈಡ್ ಮಾಡ್ತಾರಲ್ಲ, ಆ ಥರ ಮಾಡಿದ್ದೀವಿ. ಎಷ್ಟು ಸಾಫ್ಟ್ ಸಾಫ್ಟಾಗಿ ಬರ್ತಿದೆ ನೋಡಿ. ತುಪ್ಪದಲ್ಲಿ ಕರಿದ ಚಿರೋಟಿ ರವೆ ಚಿರೋಟಿ ರವೆ ಉಂಡೆ ರೆಡಿಯಾಗಿದೆ. ಟೇಸ್ಟ್ ಮಾಡೋಣ. ಫಸ್ಟ್ ದ್ರಾಕ್ಷಿ ತಿನ್ಕೊಬಿಡ್ತೀನಿ, ಯಾರು ಇಷ್ಟ ಇರ. ಈಗ ಒಂದು ಪೀಸ್ ತೆಗೆದು ತಿಂತಾ ಇದ್ದೀನಿ. ಸಖತ್ತಾಗಿ ಬಂದೈತೆ. ನೀವು ಮಾಡ್ಕೊಂಡು ತಿನ್ನಿ, ಸೂಪರಾಗಿದೆ. Thank you for watching.